Bramhadigalu ksheera sagarake pogi ಲಕ್ಷ್ಮೀನಾರಾಯಣರ ಶ್ರೀಚರಣ ಕೆರಗೆ ಭೂಭಾರಹರಣವನು ಮಾಡಬೇಕಾಗಿ ಇಳೆಯೊಳು ಮನುಜನ ಅವತಾರವಾಗಿ. ರಾಮ ರಾಮ. Bramhadigalu ksheera sagarake pogi ಲಕ್ಷ್ಮೀನಾರಾಯಣರ ಶ್ರೀಚರಣ ಕೆರಗೆ ಭೂಭಾರಹರಣವನು ಮಾಡಬೇಕಾಗಿ ಇಳೆಯೊಳು ಮನುಜನ ಅವತಾರವಾಗಿ. ರಾಮ ರಾಮ. ಸೂರ್ಯವಂಶದ ರಾಜ ದಶರಥನು ತಾನು ಸಂತಾನವಾಗಬೇಕೆಂದು ಚಿಂತಿಸಿದ. ಸೂರ್ಯವಂಶದ ರಾಜ ದಶರಥನು ತಾನು ಸಂತಾನವಾಗಬೇಕೆಂದು ಚಿಂತಿಸಿದ. ಆಶ್ರಮದಿಂದ ಬೇಗ ವಸಿಷ್ಠರನೆ ಕರೆಸಿ ಪುತ್ರ ಕಾಮೇಷ್ಟಿ ಯಾಗವನೆ ಮಾಡಿಸಿದ. ರಾಮ ರಾಮ. ಚೈತ್ರ ಶುದ್ಧ ನವಮಿ ಬುಧವಾರದಲ್ಲಿ ಶ್ರೀರಾಮ ಜನಿಸಿದನು ದಶರಥನಲ್ಲಿ. ಚೈತ್ರ ಶುದ್ಧ ನವಮಿ ಬುಧವಾರದಲ್ಲಿ ಶ್ರೀರಾಮ ಜನಿಸಿದನು ದಶರಥನಲ್ಲಿ. ಸಂತೋಷವಾಯಿತು ಅಯೋಧ್ಯೆಯಲ್ಲಿ, ಸುರರು ಪುಷ್ಪದ ಮಳೆಯ ಸುರಿದರು ಅಲ್ಲಿ. ಸುರರು ಪುಷ್ಪದ ಮಳೆಯ ಸುರಿಸಿದರು ಅಲ್ಲಿ. ಜಾತ ಕರ್ಮವ ಮಾಡಿ ಸಂತೋಷ ಪಡುತ್ತಾ ಶ್ರೀರಾಮಚಂದ್ರನೆಂಬ ಹೆಸರನ್ನೇ ಇಡುತ್ತಾ. ಜಾತ ಕರ್ಮವ ಮಾಡಿ ಸಂತೋಷ ಪಡುತ್ತಾ ಶ್ರೀರಾಮಚಂದ್ರನೆಂಬ ಹೆಸರನ್ನೇ ಇಡುತ್ತಾ ನಾಲ್ಕು ವೇದಗಳನ್ನು ವಿಸ್ತರಿಸಿ ಪಾಡುತ್ತಾ ಪುರಂದರ ವಿಠಲನ್ನ ಪಾಡಿ ಪೊಗಳುತ್ತಾ. ನಾಲ್ಕು ವೇದಗಳನ್ನು ವಿಸ್ತರಿಸಿ ಪಾಡುತ್ತಾ ಪುರಂದರ ವಿಠಲನ್ನ ಪಾಡಿ ಪೊಗಳುತ್ತಾ. ರಾಮ ರಾಮ. Bramhadigalu ksheera sagarake pogi ಲಕ್ಷ್ಮೀನಾರಾಯಣರ ಶ್ರೀಚರಣ ಕೆರಗಿ ಭೂಭಾರ ಹರಣವನು ಮಾಡಬೇಕಾಗಿ ಇಳೆಯೊಳು ಮನುಜನ ಅವತಾರವಾಗಿ. ರಾಮ ರಾಮ ರಾಮ.